ನಮಸ್ಕಾರ, ಇದು ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಸಾರ್ವಜನಿಕ ಸುರಕ್ಷತಾ ಸಭೆ, ಬ್ಯಾಂಕ್ ಅಧಿಕಾರಿಗಳೊಂದಿಗೆ ಸಂವಾದ, ಸೈಬರ್ ಕ್ರೈಮ್ ಬಗ್ಗೆ ಎಚ್ಚರಿಕೆ ವಹಿಸಲು ಕರೆ. ನಿರ್ಮಲಾನಂದನಾಥ ಸ್ವಾಮೀಜಿಗಳ 53ನೇ ವರ್ಷದ ಹುಟ್ಟುಹಬ್ಬ ಆಚರಣೆ, ಗಿಡ ನೆಡುವ ಮೂಲಕ ಅರ್ಥಪೂರ್ಣ ಕಾರ್ಯಕ್ರಮ, ರಾಜ್ಯ ಒಕ್ಕಲಿಗರ ಸಂಘ ಆಯೋಜನೆ. ಕಲ್ಲು ಗಣಿಗಾರಿಕೆಯಿಂದ ಕೆಆರ್ಎಸ್ಗೆ ಅಪಾಯ, ಅಣೆಕಟ್ಟೆಯ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ನಿಷೇಧಿಸಲು ಆಗ್ರಹ. ಶ್ರೀರಂಗಪಟ್ಟಣದಲ್ಲಿ ರೈತ ಸಂಘ ಪ್ರತಿಭಟನೆ. ಹೇಮಾವತಿ ಎಡದಂಡೆ ನಾಲೆಯ ಆಧುನೀಕರಣ ಕಳಪೆ, ಸ್ಥಳೀಯ ರೈತರಿಂದ ತೀವ್ರ ಆಕ್ರೋಶ, ಕಾಮಗಾರಿ ಸ್ಥಗಿತಗೊಳಿಸಿದ ಅಧಿಕಾರಿಗಳು. ಗೋಹತ್ಯೆ ನಿಯಂತ್ರಣ ವಿಧೇಯಕ ಜಾರಿಗೆ ಆಗ್ರಹ. ಮಂಡ್ಯದಲ್ಲಿ ವಿಶ್ವ ಹಿಂದೂ ಪರಿಷತ್ನಿಂದ ಎಸ್ಪಿಗೆ ಮನವಿ, ಆರೋಪಿಗಳ ಬಂಧನಕ್ಕೆ ಒತ್ತಾಯ. ಪೊಲೀಸ್ ಇಲಾಖೆ ಮತ್ತು ಬ್ಯಾಂಕ್ ಅಧಿಕಾರಿಗಳ ಸಹಯೋಗದಲ್ಲಿ ಮಂಡ್ಯ ಉಪವಿಭಾಗ ಮಟ್ಟದ ಸಾರ್ವಜನಿಕ ಸುರಕ್ಷತಾ ಕುರಿತ ಸಭೆ ಮಂಡ್ಯದ ಡಾಕ್ಟರ್ BR Ambedkar ಭವನದಲ್ಲಿ ಜರುಗಿತು. ಸೈಬರ್ ಅಪರಾಧ ಕುರಿತು ಎಚ್ಚರಿಕೆ ವಹಿಸಲು ಪೊಲೀಸ್ ಅಧಿಕಾರಿಗಳು ಬ್ಯಾಂಕ್ ನೌಕರರಿಗೆ ಅರಿವು ಮೂಡಿಸಿದರು. ಸೈಬರ್ ಅನ್ನುವಂಥದ್ದು ಬಹಳ ಅತ್ಯುತ್ತಮವಾದಂಥ ವಿಧಾನ. ಇತ್ತೀಚಿನ ದಿನಗಳಲ್ಲಿ ಈ ಸೈಬರನ್ನು ಮಿಸ್ಯೂಸ್ ಮಾಡಿಕೊಳ್ಳುವಂಥದ್ದು ಸಾಕಷ್ಟು ಸಂಖ್ಯೆಯಲ್ಲಿ ನಡೀತಿದೆ ಅನ್ನುವಂಥದ್ದು ಮತ್ತು ಬ್ಯಾಂಕ್ ಮತ್ತು ಈ ಸೈಬರ್ಗೂ ಭಾಳ ಅನ್ಯೋನ್ಯವಾದಂತಹ ಒಂದು ನಿಕಟ ಸಂಪರ್ಕ ಇದೆ ಅಂತ ಹೇಳ್ಬೋದು. ಎಷ್ಟೋ ಸಾರಿ ಈ ಫೇಕ್ ಮಾಡುವಂಥದ್ದು ಈ ಥರದ ಸಂದರ್ಭಗಳು ಕೂಡ ಒದಗಿ ಬರ್ತವೆ. ಹಂಗಾಗಿ ಈ ಸಂವಾದ ಭಾಳ ಅರ್ಥಪೂರ್ಣ ಅಂತ ಅನಿಸುತ್ತೆ. ಮತ್ತು ರಾತ್ರಿ ಹೊತ್ತು ಪೊಲೀಸ್ನವರು ಬೀಟ್ ಮಾಡುವಾಗ ಬೀಟ್ ತಿರುಗ್ತಾರೆ, ಆದರೆ ಅದಕ್ಕೆ ಯಾವುದೇ ರುಜುವಾತು ಇರುವುದಿಲ್ಲ. ಸುಮ್ಮನೆ ನಾನು ಸಿಳ್ಳೆ ಹೊಡೆದೆ ಅದು ಹೊಡೆದೆ ಅಂತೆಲ್ಲ ಹೇಳಿ ಲೆಕ್ಕ ಕೊಡ್ತಾರೆ. ಇನ್ನು ಕೆಲವರು ನಾನು ವೆಹಿಕಲ್ ಹೋದೆ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಒಂದು ಅಟೆಂಡೆನ್ಸ್ನ ಇಟ್ಬಿಟ್ಟು ರುಜುವಾತು ಮಾಡಬೇಕು ಅನ್ನುವಂಥ ವಿಚಾರವನ್ನು ಕೂಡ ಪೊಲೀಸರಿಗೆ ಅಧಿಕಾರಿಗಳು ತಿಳಿಸ್ಕೊಟ್ಟಿದ್ದಾರೆ. ಭಾಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿವೈಎಸ್ಪಿ ಹರೀಶ್ ಬಾಬು, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ತುರ್ತು ಸೇವೆಗಳಿಗೆ 112 ಉಚಿತ ಕರೆ ಸೇವೆಯನ್ನು ಒದಗಿಸಿದ್ದು, ಗ್ರಾಹಕರಲ್ಲಿ ಅರಿವು ಮೂಡಿಸುವುದರ ಮೂಲಕ ಅಪರಾಧ ತಡೆಯಲು ಬ್ಯಾಂಕ್ ಅಧಿಕಾರಿಗಳು ಸಹಕರಿಸಬೇಕು ಎಂದರು.
ಈಗ ನಮ್ಮ ಒನ್ ಇಂಡಿಯಾ ಒನ್ ನಂಬರ್ ಅಂತೇಳಿ ಒಂದು ಕಾನ್ಸೆಪ್ಟ್ ಮೇಲೆ 112 ನಂಬರು ಥ್ರೂಔಟ್ ಇಂಡಿಯಾ ಒಂದು ಇದಾಗ್ತಾ ಇದೆ. ಮೊದಲು ಪೊಲೀಸ್ಗೆ 100, ಆಮೇಲೆ 101 ಈ ಥರ ಎಲ್ಲ ಇತ್ತು, ಆಂಬುಲೆನ್ಸ್ ಇದು ಫೈರ್ ಫೋರ್ಸ್ ಎಲ್ಲ. ಈಗ 112 ನಂಬರ್ನ ಹೊಡೆದ್ರೆ ಡೈರೆಕ್ಟಾಗಿ ಏನಿದೆ ಪೊಲೀಸ್ ರಿಲೇಟೆಡ್ ಆಗಿ ಅದನ್ನು ಕನೆಕ್ಟ್ ಕೊಡುವಂಥ ಒಂದು ಸಿಸ್ಟಮ್ಮು ಥ್ರೂಔಟ್ ಇಂಡಿಯಾ ನಡೀತಾ ಇದೆ. ಆ 112 ಇದನ್ನೇ ನಮ್ಮ ಪೊಲೀಸ್ ಕಡೆಯಿಂದ ನಾವು ಆಲ್ರೆಡಿ ಪಬ್ಲಿಸಿಟಿ ಕೊಡ್ತಾ ಇದೆ. ಅದಕ್ಕೆ ಆದ ಸಪ್ರೇಟ್ ವೆಹಿಕಲ್ಸ್ಗಳಿದೆ, ಇಮ್ಮಿಡಿಯೇಟಾಗಿ ಮೂವ್ ಆಗ್ತಾ ಇದೆ. So within a span of 5-10 ಮಿನಿಟ್ಸಲ್ಲೆಲ್ಲ ಸ್ಪಾಟಿಗೆ reach ಆಗುವಂಥ ಸಿಸ್ಟಮ್ಮು ಅದ್ರ ಮೇಲೆ ನಡೀತಾ ಇದೆ. ಅದೇ ಸಿಸ್ಟಮಲ್ಲಿ ಸೈಬರ್ ಕ್ರೈಮ್ ರಿಲೇಟೆಡ್ ಆಗಿ ನಾವು ಅಫೆನ್ಸ್ಗಳ ಮಾಹಿತಿ ಬಂದಂಥದ್ದನ್ನು ಕಂಪ್ಲೇಂಟನ್ನು ತಗೊಂಡು ನಾವು ಅದನ್ನು ಪ್ರೋಸೆಸ್ ಮಾಡಿ ನಿಮ್ಮ ಬ್ಯಾಂಕಿಂಗ್ ಸೆಕ್ಟರ್ ಜೊತೆ ಕೋಆರ್ಡಿನೇಟ್ ಮಾಡುವಂಥ ಒಂದು ಪ್ರೋಗ್ರಾಮ್ ಸಹ ನಮ್ಮಲ್ಲಿ ಮಾತುಕತೆ ನಡೀತಾ ಇದೆ. ಅದೇ ವಿಷಯದ ಬಗ್ಗೆ ನಾನು ಮೊನ್ನೆ ಲೀಡ್ ಬ್ಯಾಂಕ್ ಜೊತೆ ಮೀಟಿಂಗ್ ಮಾಡಿದ್ವಿ. ನನ್ನ ಸಜೆಷನ್ಸ್ ಏನಂದರೆ ತಮ್ಮಿಂದ ಈಗ ಏನು ಕ್ವಾರ್ಟರ್ಲಿ ಒಂದು ಮೀಟಿಂಗ್ ಮಾಡ್ತೀವಿ, ಏನು ಇದು ಮಾಡಿದ್ವಿ ಅಂತ ಹೇಳಿದ್ರಲ್ಲ.
ಬ್ಯಾಂಕ್ ಮ್ಯಾನೇಜರ್ ಸುನೀಲ್ ಮಾತನಾಡಿ, ಕಚೇರಿಯಲ್ಲಿ ಕೆಲಸ ಮಾಡುವಾಗ ತಾವು ಬಳಸುವ ಕಂಪ್ಯೂಟರ್ಗಳ ಸುರಕ್ಷತೆ ಬಗ್ಗೆ ಎಚ್ಚರ ವಹಿಸಬೇಕು, ಸಾಧ್ಯವಾದಷ್ಟು USBಗಳ ಬಳಕೆಯನ್ನು ಕಡಿಮೆ ಮಾಡಬೇಕು ಎಂದರು.
Which could help everyone, the banking sector or the police sector, in preventing these cyber crimes. Okay. So first of all, please understand, the way police cases work, to find the culprit, they need to find the source first, right? So please understand that, when you are working in your office, be it banking sector or any sector, the branch heads or the officers working in, please make sure your systems are equipped with all the essential security softwares, be it the security patches, be it the antiviruses, and you need to ensure that your system is connected to the internal network only. Okay, because why I'm telling this, why I'm focusing on this is, please understand, I'll just tell you with an example. We found a ransomware case. Okay, so ransomware, as you must be knowing that, cyber criminals, they target a system, okay.
ಕಾರ್ಯಕ್ರಮದಲ್ಲಿ ಕದರಪ್ಪ, ಧನಂಜಯ್, ಮಂಜುನಾಥ್ ಸೇರಿದಂತೆ ಇತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಖಿಲ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳ 53ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ ಮಂಡ್ಯ ನಗರದ ಸಂತೆ ಮೈದಾನದ ರುದ್ರಭೂಮಿ ಹಾಗೂ ಬಂದಿಗೌಡ ಬಡಾವಣೆಯಲ್ಲಿ ನಡೆಯಿತು. ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಮಠದ ಸಾರಥ್ಯ ವಹಿಸಿಕೊಂಡ ಮೇಲೆ ಸಾಕಷ್ಟು ರೀತಿಯಲ್ಲಿ ಆಮೂಲಾಗ್ರ ಬದಲಾವಣೆಯನ್ನು ತಂದಿದ್ದಾರೆ. ಧಾರ್ಮಿಕ ಕೈಂಕರ್ಯಗಳು ನಡೀತಿದ್ದಾವೆ ಮತ್ತು ಮಠದ ಅಭಿವೃದ್ಧಿಗೂ ಕೂಡ ಹೆಚ್ಚು ಒತ್ತು ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ರಾಜ್ಯಾದ್ಯಂತ ಮಾಡಿದ್ದಾರೆ. ಅಖಿಲ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘ ಕೂಡ ಒಂದು ಪರಿಸರ ಪ್ರೇಮವನ್ನು ಮೆರೆಯುವ ನಿಟ್ಟಿನಲ್ಲಿ ಗಿಡ ನೆಡುವ ಮೂಲಕ ಸ್ವಾಮೀಜಿಗಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ.
ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಸಂಸ್ಥಾನ ಮಠದ ಕಾರ್ಯದರ್ಶಿ ಹಾಗೂ ಕೊಮ್ಮೇರಹಳ್ಳಿ ವಿಶ್ವಮಾನವ ಶಾಖಾ ಮಠದ ಅಧ್ಯಕ್ಷರಾದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳು ಗಿಡ ನೆಟ್ಟು ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಚುಂಚಶ್ರೀಗಳ ಹುಟ್ಟುಹಬ್ಬದ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗಿಡ ಮರಗಳಿದ್ದರೆ ಪ್ರಾಣಿ ಪಕ್ಷಿಗಳಿಗೆ ನೆಲೆಯನ್ನು ನೀಡಿ ಮೋಡಗಳನ್ನು ತಡೆದು ಮಳೆ ಬರಲು ಸಹಕಾರಿಯಾಗುತ್ತದೆ. ಪ್ರತಿಯೊಬ್ಬರೂ ಸಹ ಗಿಡಗಳನ್ನು ನೆಟ್ಟು ಪೋಷಿಸುವ ಕೆಲಸವನ್ನು ಮಾಡಬೇಕು. ವಾತಾವರಣದಲ್ಲಿ ಆಮ್ಲಜನಕ ವೃದ್ಧಿಗಾಗಿ ಉತ್ತಮ ಪರಿಸರ ಹೊಂದಲು ಸಹಕಾರಿಯಾಗಲಿದೆ ಎಂದರು.
ಮಹಾ ಸಂಸ್ಥಾನ ಮಠದ ಈಗಿನ ಜಗದ್ಗುರುಗಳಾದಂಥ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರ 53ನೇ ವರ್ಷದ ಹುಟ್ಟಿದಬ್ಬ ಇವತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ಮಂಡ್ಯ ನಗರದ ಶಂಕರ ನಗರದ ಈ ರುದ್ರಭೂಮಿಯಲ್ಲಿ ಒಂದು ಗಿಡವನ್ನು ನೆಡುವಂಥ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಅಭಿಮಾನಿಗಳು ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಒಂದು ಗಿಡವನ್ನು ನೆಟ್ಟು ಈ ಸಂದರ್ಭದಲ್ಲಿ ಈ ಗಿಡ ಈ ಪವಿತ್ರ ವನದಲ್ಲಿ ಹೆಮ್ಮರವಾಗಿ ಬೆಳೆದು ಎಲ್ಲರಿಗೂ ನೆರಳನ್ನು ಕೊಡಲಿ, ಪ್ರಾಣಿ ಪಕ್ಷಿಗಳಿಗೆ ಇದು ನೆರಳನ್ನು ಕೊಡಲಿ ಅಂತ ಹೇಳಿ ಹಾರೈಸ್ತಾ ಇದ್ದೇವೆ. ಇದೇ ರೀತಿ ನಮ್ಮ ಮಂಡ್ಯ ನಗರದಲ್ಲಿ ಕೇವಲ ನಾವು ಕಬ್ಬು ಭತ್ತ ಅನ್ನುವಂಥದ್ದನ್ನೇ ಇಟ್ಕೊಳ್ತೇನೆ, ಎಷ್ಟು ಸಾಧ್ಯನೋ ಅಷ್ಟು ಪ್ರತಿಯೊಂದು ಮನೆಯಲ್ಲೂ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಬೇಕು.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ನಾಗಣ್ಣ ಬಾಣಸವಾಡಿ ಮಾತನಾಡಿ, ಆದಿಚುಂಚನಗಿರಿ ಮಠಾಧೀಶರಾದ ನಿರ್ಮಲಾನಂದನಾಥ ಸ್ವಾಮೀಜಿಗಳ 53ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಜ್ಞಾಪಕಾರ್ಥವಾಗಿ ಗಿಡಗಳನ್ನು ನೆಡುವ, ಪರಿಸರ ಉಳಿಸುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದರು.
ಏನಿವತ್ತು ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರ 53ನೇ ಹುಟ್ಟುಹಬ್ಬದ ಪ್ರಯುಕ್ತ ಏನು ಮಂಡ್ಯ ನಗರದಲ್ಲಿ ಹೆಚ್ಚು ದೊಡ್ಡ ಕಾರ್ಯಕ್ರಮಗಳನ್ನು ಮಾಡೋದ್ರ ಬದಲು ಸರಳವಾಗಿ ಇಂಥ ರುದ್ರಭೂಮಿಗಳಲ್ಲಿ ಹಾಗೆ ಜನಸಂದಣಿ ಸೇರುವಂಥ ಜಾಗಗಳಲ್ಲಿ ಗಿಡ ಮರಗಳನ್ನು ನೆಡಬೇಕು. ಅವರ ಜ್ಞಾಪಕಾರ್ಥವಾಗಿ ಅವರ ಜನ್ಮದಿನದ ವಿಚಾರವಾಗಿ ಇಟ್ಟುಕೊಂಡು ಈ ಥರದ ಗಿಡ ಮರಗಳನ್ನ ನೆಡಬೇಕು ಅಂತೇಳಿ ಒಂದು ನಮ್ಮೆಲ್ಲ ಒಕ್ಕಲಿಗರ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ಮಾತಾಡ್ಕೊಂಡು ನಿನ್ನೆ ಈ ಭಾಗದ ಕೌನ್ಸಿಲರ್ ಜೊತೆಯಲ್ಲೂ ಮಾತಾಡಿ ಈ ಭೂಮಿನಲ್ಲಿ, ಈ ರುದ್ರಭೂಮಿನಲ್ಲಿ ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಸಿಹಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಲ್ ಕೃಷ್ಣ, ಪೂರ್ಣಿಮಾ, ಸೌಭಾಗ್ಯ, ಮೀನಾಕ್ಷಿ ಪುಟ್ಟಸ್ವಾಮಿ, ಶಿವರಾಮ್, ಸುದರ್ಶನ್, ರಾಕೇಶ್, ಶೇಖರ್, ನೀನಾ ಪಟೇಲ್, ಸೋಮಣ್ಣ, ದಯಾನಂದ್, ವೆಂಕಟೇಶ್, ಬೋರೇಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಲ್ಲು ಗಣಿಗಾರಿಕೆಯಿಂದ KRS ಅಣೆಕಟ್ಟೆಗೆ ಅಪಾಯ ಇದ್ದು, ಜಲಾಶಯದ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಲ್ಲು ಗಣಿಗಾರಿಕೆಯನ್ನು ಶಾಶ್ವತವಾಗಿ ನಿಷೇಧಿಸಬೇಕು ಎಂದು ಆಗ್ರಹಿಸಿ ರೈತ ಸಂಘದ ಕಾರ್ಯಕರ್ತರು ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕಲ್ಲು ಗಣಿಗಾರಿಕೆಯಿಂದ KRSಗೆ ಅಪಾಯ ಇದೆ ಅನ್ನೋ ಇಶ್ಯೂನೇ ಈ ಒಂದು ತಿಂಗಳು ನಾವು ನೋಡಿದ್ದು. ಸುಮಲತಾ ಅಂಬರೀಷ್ ಕೂಡ ಅದನ್ನೇ ಹೇಳಿದ್ದು. ಆದರೆ ಆ ಸಂದರ್ಭದಲ್ಲಿ ಈ ಕಾರ್ಯಕರ್ತರು, ರೈತ ಸಂಘದ ಕಾರ್ಯಕರ್ತರು ಎಲ್ಲೋಗಿದ್ರು ಅನ್ನೋ ಪ್ರಶ್ನೆ ಕೂಡ ನನಗೆ ಕಾಣಿಸುತ್ತೆ. ಇವರೇನು ಇದ್ರೋ ಇಲ್ವೋ ಗೊತ್ತಿಲ್ಲ. ಸೊ ಆ ಸಂದರ್ಭದಲ್ಲಿ ಯಾರೂ ಕಾಣಲೇ ಇಲ್ಲ ಅಲ್ಲಿ. ಇಲ್ಲಿ ಇದೊಂಥರ ಇಂಡಿವಿಜುವಲ್ ಫೈಟ್ ಇವ್ರದ್ದು. ಓಕೆ, ನಾನು ಹೋಗಿ ನಾನು ಹೇಳ್ಬಿಟ್ರೆ ಏನಾಗೋಗುತ್ತೆ ಅನ್ನೋ ಥರದಲ್ಲಿ ಸುಮಲತಾ ಅಂಬರೀಷ್ ಬಂದಾಗ ಅಡ್ಡಗಡ್ತಾಗ, ಅಲ್ಲಿ ಗಲಾಟೆಗಳಾದಾಗ ನೋಡಿ, ಮೊನ್ನೆ ಏನೋ ಒಂದು ಸಣ್ಣ ಬಿರುಕು ಬಿಟ್ಟಿತ್ತು, ಇವತ್ತು ಇನ್ನೇನೋ ಒಂದು ಬಾಯಿ ಬರ್ತಾ ಇದೆ. ಬಟ್ ಆದರೆ ರಾಜ್ಯ ಸರ್ಕಾರ ಯಾಕೆ ಈ ವಿಷಯದಲ್ಲಿ ಇನ್ನೂ ಮೀನಮೇಷ ಎಣಿಸ್ತಾ ಇದೆ? ಒಂದು ಕರೆಸಿ ಇವತ್ತು ಒಂದು ಸ್ಕ್ಯಾನ್ ಮಾಡೋದು ಒಂದು ಎಕ್ವಿಪ್ಮೆಂಟು ಇಡೀ ಬಾಡಿ ದೇಹವನ್ನು ಎಂಥದ್ದು ನನಗೆ ಗೊತ್ತಿಲ್ಲಪ್ಪ, ಆ ಥರದೊಂದು ಎಕ್ವಿಪ್ಮೆಂಟ್ನ ಬಳಸಿ ಕಂಡುಹಿಡಿಯೋಕ್ಕಾಗ್ತಾ ಇಲ್ವಾ? ಏನಾಗಿದೆ ನಮ್ಮ ಪರಿಸ್ಥಿತಿ ಅಂತ ನನಗೆ ಅರ್ಥವೇ ಆಗ್ತಿಲ್ಲ. ಬಹುಶಃ ಕಟ್ಟೆ ಒಡೆದು ದುರಂತ ಆದಮೇಲೆ ಎಲ್ಲರೂ ಸೇರ್ಕೊಂಡು ಲಬ ಲಬ ಲಬೋ ಅಂತ ಬಾಯಿ ಬಡ್ಕೊಂಡ ಮೇಲೆ ತಾಂತ್ರಿಕ ತಜ್ಞರು ಬರ್ತಾರಾ? ಅವಾಗೆಲ್ಲ ಮಿನಿಸ್ಟ್ರು ಬರ್ತೀರಾ? ಎಲ್ಲ ಯಡಿಯೂರಪ್ಪ, ಇನ್ನೊಬ್ಬ ಅಪ್ಪ ಎಲ್ಲ ಅವಾಗ ಬರ್ತೀರಾ? ನನಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ಇದು ತುಂಬ ಸೂಕ್ಷ್ಮ ವಿಚಾರ. ಇದು ಪಕ್ಷ ಆಗಬಾರ್ದು, ಪಕ್ಷಾತೀತವಾಗಿ ನಡಿಬೇಕು ಕೆಲಸ. ಸೊ ಇದು ತುಂಬ ಗಂಭೀರ ಅನಿಸುತ್ತೆ. ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ಗಮನ ಹರಿಸ್ತಾ ಇದ್ದರೆ ಇದು ತುಂಬ ಸಮಸ್ಯೆ ಆಗುತ್ತೆ. ಈಗಾಗಲೇ ಆ ಭಾಗದ ರೈತರು ತುಂಬ ಆತಂಕಕ್ಕೆ ಒಳಗಾಗಿದ್ದಾರೆ. ಅವರು ಈಗಾಗಲೇ ಎಲ್ಲ ಗಂಟು ಮುಟ್ಟೆ ಕಟ್ಟೋ ಪರಿಸ್ಥಿತಿ ಬಂದಿದೆ. ದಯಮಾಡಿ ಜಿಲ್ಲಾಡಳಿತ ಆಗಲಿ ಸರ್ಕಾರ ಆಗಲಿ ಸಂಬಂಧ ನೋಡ್ಕೊಂಡು ಬನ್ನಿ.
ಪಟ್ಟಣದ ಮಿನಿ ವಿಧಾನಸೌಧದ ಎದುರು ಒಂದು ತಾಸಿಗೂ ಹೆಚ್ಚು ಕಾಲ ಪ್ರತಿಭಟನೆ ನಡೆಯಿತು. ಸರ್ಕಾರ, ಜಿಲ್ಲಾಡಳಿತ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗಲಾಯಿತು. ಜಿಲ್ಲೆಯ ಬಹುತೇಕ ಶಾಸಕರು ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಅದನ್ನು ಪ್ರಶ್ನಿಸಿದ ಸಂಸದೆ ಸುಮಲತಾ ವಿರುದ್ಧ ಶಾಸಕರು ಮುಗಿ ಬೀಳುತ್ತಿದ್ದಾರೆ. ತಮ್ಮ ಅಕ್ರಮ ಮುಚ್ಚಿಕೊಳ್ಳಲು ಪ್ರಶ್ನಿಸಿದವರನ್ನು ತೆಗಳುತ್ತಿದ್ದಾರೆ. ಅಕ್ರಮ ನಡೆಸುತ್ತಿರುವ ಜಿಲ್ಲೆಯ ಶಾಸಕರು ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಬೇಕು ಎಂದು ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಕೃಷ್ಣೇಗೌಡ ಆಗ್ರಹಿಸಿದರು. ಪಿಎಸ್ಎಸ್ಕೆ ಮಾಜಿ ನಿರ್ದೇಶಕ ಪಾಂಡು ಮಾತನಾಡಿ, ಕೆಆರ್ಎಸ್ ಅಣೆಕಟ್ಟೆ ಕಾವೇರಿ ಪ್ರತಿಮೆಗೆ ಸಾಗುವ ರಸ್ತೆಯ ಮೆಟ್ಟಿಲುಗಳು ಕುಸಿಯಲು ಕಲ್ಲು ಗಣಿಗಾರಿಕೆಯ ಕಾರಣ ಸ್ಫೋಟದ ತೀವ್ರತೆಯಿಂದ ಕುಸಿತ ಉಂಟಾಗಿದೆ. ಈ ಬಗ್ಗೆ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಸರ್ಕಾರಕ್ಕೆ ಇವರು ಎಲ್ಲರೂ ಮೌನವಾಗಿ ಈ ಬಲಿಪಶುವಾಗಿ ಸರ್ಕಾರವನ್ನ ಲೂಟಿ ಹೊಡಿತಾ ಇದ್ದಾರೆ. ಅಂದ್ರೆ ಸಾರ್ವಜನಿಕರ ಆಸ್ತಿಯನ್ನ ಲೂಟಿ ಹೊಡಿತಾ ಇದ್ದಾರೆ. ಏನು ಸ್ಫೋಟವನ್ನ ಮಾಡಬೇಕಾದ್ರೆ ಅದಕ್ಕೆ ತಜ್ಞರಿಂದ ಒಂದು ಟ್ರೈನಿಂಗ್ ಅನ್ನು ಕೂಡ ಕೊಡ್ತಾರೆ. ಅದು.
ತಕ್ಷಣ ನಾಲೆಗಳಿಗೆ ನೀರು ಹರಿಸಬೇಕು. ಮನ್ಮುಲ್ ಹಗರಣದ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಮಹದೇವಪುರ ಬಳಿ ಇಸ್ಕಾನ್ ಸಂಸ್ಥೆ ಅತಿಕ್ರಮಿಸಿರುವ 30 ಎಕರೆ ಸರ್ಕಾರಿ ಜಮೀನು ಬಿಡಿಸಿ ಸಾರ್ವಜನಿಕರ ಉದ್ದೇಶಕ್ಕೆ ಬಳಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ತಹಸೀಲ್ದಾರ್ ಎಂವಿ ವಿರೂಪ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸ್ವಾಮಿಗೌಡ, ಶಂಕರೇಗೌಡ, ಬಾಲಕೃಷ್ಣ, ನಾಗೇಂದ್ರ, ಲೋಕೇಶ್, ಶಂಕರೇಗೌಡ, ಟಿಸಿ ದೇವೇಗೌಡ, ಜಯರಾಮೇಗೌಡ, ನಿಂಗೇಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೆಆರ್ಪೇಟೆ ತಾಲೂಕಿನ ಹೇಮಾವತಿ ಹೇಮಗಿರಿ ಎಡದಂಡೆ ನಾಲೆಯ ಆಧುನೀಕರಣ ಸಂಪೂರ್ಣ ಕಳಪೆ ಕಾಮಗಾರಿ ಎಂದು ರೈತಪರ ಹೋರಾಟಗಾರರು ಮತ್ತು ಗ್ರಾಮಸ್ಥರು ಆರೋಪಿಸಿ ಕಾಮಗಾರಿ ಸ್ಥಗಿತಗೊಳಿಸಿದ ಘಟನೆ ಮದ್ದಿ ಕ್ಯಾಚಮನಹಳ್ಳಿಯಲ್ಲಿ ಜರುಗಿದೆ. ಈ ಕಳಪೆ ಕಾಮಗಾರಿಗೂ ನಾನು ಮೊದಲೇ ಹೇಳ್ತಿದ್ನಲ್ಲ, ಗುತ್ತಿಗೆದಾರರು ಎಲ್ಲಿಲ್ಲದ ನಂಟು ಅಂತ, ಸಹಜವಾಗಿ ಅವೆಲ್ಲ ಇದ್ದೇ ಇರ್ತವೆ. ಅದರಲ್ಲೂ ವಿಶೇಷವಾಗಿ ನಾಲೆಗಳ ಆಧುನೀಕರಣ ಅಂತಂದಾಗ ಪರ್ಸೆಂಟೇಜ್ ಇದ್ದೇ ಇರ್ತದೆ. ಅಲ್ಲಿ MLA ಕೊಡಬೇಕು, MP ಕೊಡಬೇಕು, ಮಿನಿಸ್ಟ್ರ್ ಕೊಡಬೇಕು, ಇವೆಲ್ಲ ಇರ್ತವೆ ಸಣ್ಣ ಪುಟ್ಟ ವಿಚಾರಗಳು. ಸೊ ಇವೆಲ್ಲ ಈ ಹೋರಾಟಗಾರರಿಗೆ ಅರ್ಥ ಆಗಲ್ಲ. ಬಟ್ ಏನಂತಂದರೆ ಎಲ್ಲೋ ಕಳಪೆ ಕಂಡಿದೆ, ಹಂಗಾಗಿ ಪ್ರತಿಭಟನೆ ಮಾಡಿದ್ದಾರೆ. ಬಟ್ ಪ್ರತಿಭಟನೆಗೆ ಒಂದು ನ್ಯಾಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹೋರಾಟದ ಫಲವಾಗಿ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ. ಹಂಗಾಗಿ ಕೂಡ ಹೋರಾಟಗಾರರು ತಮ್ಮ ಹೋರಾಟವನ್ನು ಹಿಂದಕ್ಕೆ ಪಡೆದುಕೊಂಡಿದ್ದಾರೆ. ಆದರೆ ಆ ಕಳಪೆ ಕಾಮಗಾರಿ ಬಗ್ಗೆ ತನಿಖೆ ಆಗಬೇಕು. ಬಹುಶಃ ಆವಾಗ ಅದರ ವಸ್ತುಸ್ಥಿತಿ ಗೊತ್ತಾಗುತ್ತೆ ಅಂತ ಕಾಣಿಸುತ್ತೆ. ಇದು ಮದ್ದಿ ಕ್ಯಾಚಮನಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ.
ಹೇಮಾವತಿ ಹೇಮಗಿರಿ ಎಡದಂಡೆ ನಾಲೆಯ ಆಧುನೀಕರಣ ಕಾರ್ಯಕ್ರಮವನ್ನು ನೀರಾವರಿ ಇಲಾಖೆಯಲ್ಲಿ ಹಮ್ಮಿಕೊಂಡಿದ್ದು, ಬಂಡಿಹೊಳೆ ಬಳಿಯಿಂದ ವಿಠಲಾಪುರ ಮಾರ್ಗವಾಗಿ ಹೋಗುವ ನಾಲೆಗಳಲ್ಲಿ ಹೂಳೆತ್ತುವ ಸಂದರ್ಭದಲ್ಲಿ ಕಾಲುವೆಯ 2 ಅಡಿಯಷ್ಟು ನೀರು ಹರಿಯುತ್ತಿದ್ದು ಮತ್ತು ಕಾಲುವೆ ಮಧ್ಯಭಾಗದಲ್ಲೂ ಮಣ್ಣು ಹಾಗೇ ಇದ್ದು, ಕಾಲುವೆ ದಡದಲ್ಲಿ ಮಾತ್ರ ಗಿಡಗಂಟೆಗಳನ್ನು ಕಿತ್ತು ಕಾಮಗಾರಿ ಪೂರ್ಣಗೊಳಿಸಿದ್ದು, ಸರ್ಕಾರದ ಹಣವನ್ನು ದುರುಪಯೋಗ ಮಾಡಿಕೊಳ್ಳಲಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಕಳಪೆ ಕಾಮಗಾರಿ ಹಿನ್ನೆಲೆಯಲ್ಲಿ ನಾಲೆಯ ಕೊನೆ ಭಾಗದ ರೈತರ ಕೃಷಿ ಚಟುವಟಿಕೆಗೆ ಭಾರೀ ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನಹರಿಸಬೇಕು ಎಂದು ಪ್ರಶ್ನಿಸಿದ ಮದ್ದಿಕ್ಯಾಚಮನಹಳ್ಳಿ ಗ್ರಾಮದ ರೈತರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಕಾಮಗಾರಿ ಸ್ಥಗಿತಗೊಳಿಸಲು ಆಗ್ರಹಿಸಿದ ಪರಿಣಾಮ ಕಾಮಗಾರಿಯನ್ನು ಮದ್ದಿಕ್ಯಾಚಮನಹಳ್ಳಿ ಬಳಿ ಸ್ಥಗಿತಗೊಳಿಸಲಾಯಿತು.
ನಂತರ ಅದೇ ಮಾದರಿಯಲ್ಲಿ ಕುಂದೂರು ಗ್ರಾಮದ ಹೇಮಾವತಿ ಎಡದಂಡೆ ನಾಲೆಯ ಆಧುನೀಕರಣ ಹೆಸರಿನಲ್ಲಿ ಸಾರ್ವಜನಿಕರು ಓಡಾಡುವ ಸ್ಥಳದಲ್ಲಿ ಮಾತ್ರ ಸ್ವಚ್ಛಗೊಳಿಸಿ ಉಳಿದ ನಾಲೆಯ ಒಳಭಾಗದಲ್ಲಿ ಹೂಳೆತ್ತುವ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದೆ. ಸರ್ಕಾರದ ಹಣವನ್ನು ದುರುಪಯೋಗಪಡಿಸಲಾಗುತ್ತಿದೆ ಎಂದು ಆರೋಪಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತಪಡಿಸಲಾಗಿದೆ.
ಕರ್ನಾಟಕ ಗೋಹತ್ಯೆ ನಿಯಂತ್ರಣ ಮತ್ತು ಜಾನುವಾರು ಸಂರಕ್ಷಣಾ ವಿಧೇಯಕವನ್ನು ಯಥಾವತ್ತಾಗಿ ಜಾರಿ ತರುವ ಮೂಲಕ ಜಿಲ್ಲೆಯಲ್ಲಿ ಅಕ್ರಮ ಗೋಸಾಗಾಣಿಕೆ, ಗೋಹತ್ಯೆ, ಗೋಮಾಂಸ ಮಾರಾಟವನ್ನು ತಡೆಯಬೇಕು ಎಂದು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಅಶ್ವಿನಿಯವರಿಗೆ ಮನವಿಯನ್ನು ಸಲ್ಲಿಸಿದರು. ಕರ್ನಾಟಕದಲ್ಲಿ ಗೋಹತ್ಯೆಯನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು ಅಂತೇಳಿ ಅದು ಒಂದು ವಿಶೇಷವಾದ ನಿರ್ಣಾಯಕವನ್ನೇ ರಾಜ್ಯ ಸರ್ಕಾರ ತೆಗೆದುಕೊಂಡ ಸಂದರ್ಭದಲ್ಲಿ ಸಾಕಷ್ಟು ಪರ ವಿರೋಧ ಹೇಳಿಕೆಗಳು ಬಂದವು. ವಿರೋಧ ಪಕ್ಷಗಳೇ ಅದನ್ನು ಒಪ್ಪಲಿಲ್ಲ. ಇಂಥ ಸಂದರ್ಭ ಕೂಡ ಸೃಷ್ಟಿಯಾಗಿತ್ತು. ಆದರೆ ಇದೊಂದು ಏನಾಗಿದೆ ಅಂದರೆ ಗೋಹತ್ಯೆ ಅಥವಾ ಗೋಮಾಂಸವನ್ನು ವಿರೋಧ ಮಾಡುವಂಥದ್ದು ವಿಶ್ವ ಹಿಂದೂ ಪರಿಷತ್ತವ್ರಿಗೆ ಮಾತ್ರ ಫಿಕ್ಸು ಅಂತ, ಬಜರಂಗ ದಳದವ್ರಿಗೆ ಫಿಕ್ಸು ಅಂತ. ಆದರೆ ಗೋಹತ್ಯೆ ಇದೊಂದು ಸಾಮಾಜಿಕವಾಗಿ ಚರ್ಚೆಗೆ ಬರಬೇಕಾದಂಥ ವಿಚಾರ, ಎಲ್ರಿಗೂ ಸೇರಬೇಕಾದಂಥ ವಿಚಾರ. ಗೋಹತ್ಯೆ ಬೇಕೇ ಬೇಡವೇ ಅನ್ನುವಂಥದ್ದು, ಬದುಕಿರುವಂತಹ ಪ್ರಾಣಿಗಳನ್ನು ಕಡಿದು ವಿಕೃತವಾಗಿ ತಿನ್ನುವಂಥ ಪರಿ ನಿಜಕ್ಕೂ ಕೂಡ ನಮಗೆ ಸಲ್ಲುವಂಥದ್ದಲ್ಲ, ವಿಶೇಷವಾಗಿ ಹಿಂದೂಗಳಿಗೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಹೋರಾಟಗಳು ನಡೆದಿದ್ದಾವೆ. ಮುಂದುವರೆದ ಭಾಗವಾಗಿ ವಿಶ್ವ ಹಿಂದೂ ಪರಿಷತ್ VHP ಅವರು ಕೂಡ SP ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಏನಿದೆ ಮನವಿಯಲ್ಲಿ ನೋಡ್ಕೊಂಡು ಬನ್ನಿ.
ಮಂಡ್ಯದ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಮನವಿ ಸಲ್ಲಿಸಿದ ಕಾರ್ಯಕರ್ತರು ಗೋಹತ್ಯೆ ನಿಷೇಧಕ್ಕೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ನಂತರ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ನ ಕಾರ್ಯದರ್ಶಿ ಚಿಕ್ಕಬಳ್ಳಿ ಬಾಲು, ಗೋಹತ್ಯೆ ನಿಷೇಧಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಇಂತಹ ಮಹತ್ವದ ಕಾಯ್ದೆ ಜಾರಿಗೆ ತಂದಿದ್ದು, ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ತಮಿಳುನಾಡು ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಗೋಹತ್ಯೆಗಾಗಿ ಸಾಗಿಸುವಂಥದ್ದು ನಿತ್ಯ ನಿರಂತರವಾಗಿ ಕಣ್ಣಿಗೆ ಕಾಣುವ ಹಾಗೆ ನಡೀತಾ ಇದೆ. ಹಾಗಾಗಿ ಎಲ್ಲ ಕಡೆ ಚೆಕ್ ಪೋಸ್ಟನ್ನು ಹಾಕಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡಿದ್ವಿ. ಅದಲ್ಲದೆ ಏನು ಪ್ರಕರಣಗಳು ಕೆಲವು ಗೋ ಸಾಗಾಟಗಾರರ ಮೇಲೆ ಒಂದು ಬಾರಿ ಪ್ರಕರಣ ದಾಖಲಾಗುತ್ತೆ, ಎರಡನೇ ಬಾರಿ ಮತ್ತೆ ಅಪರಾಧ ಆದಾಗ ಅದು ಹಾಗೇನೆ ಪ್ರಕರಣ ದಾಖಲಾಗುತ್ತೆ. ಆದರೆ ಈ ಕಾಯ್ದೆಯಲ್ಲಿ ಏನು ಹೇಳುತ್ತೆ, ಕಲಂ 12ರ ಪ್ರಕಾರ ಒಂದನೇ ಬಾರಿ ಮಾಡಿದರೆ 3 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ ಮತ್ತು 50,000ದಿಂದ 5 ಲಕ್ಷದವರೆಗೆ ದಂಡ ಅಂತ ಹೇಳಿದೆ. ಎರಡನೇ ಬಾರಿ ಆದರೆ ಅದು 1 ಲಕ್ಷದಿಂದ 10 ಲಕ್ಷದವರೆಗೆ ದಂಡ ಮತ್ತು 7 ವರ್ಷದವರೆಗೆ ಶಿಕ್ಷೆ ಅಂತಿದೆ. ಈ ರೀತಿಯಾಗಿ ಇರಬೇಕಾದ್ರೆ ಆ ಪ್ರಕರಣಗಳನ್ನು ಎರಡನೇ ಬಾರಿ ಅಥವಾ ಮೂರನೇ ಬಾರಿ ಪ್ರಕರಣಗಳು ನಡೆದಾಗ ಆ ಪ್ರಕರಣ ಎಷ್ಟನೇ ಪ್ರಕರಣ ಅಂತೇಳಿ FIRನಲ್ಲಿ ಕಂಪ್ಲೇಂಟ್ನಲ್ಲಿ ದಾಖಲಾಗಬೇಕು ಅನ್ನೋದು ಕೂಡ ಇದೆ.
ಈ ಸಂದರ್ಭದಲ್ಲಿ ಸಂತೋಷ್ ಕುಮಾರ್, ಪುನೀತ್, ವಿನಯ್, ರವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಹಳ ದಿನಗಳಿಂದ ಒಬ್ಬರ ಮೇಲೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡುತ್ತಾ ಸಾರ್ವಜನಿಕ ಚರ್ಚೆಗೆ ಗ್ರಾಸವಾಗಿದ್ದಂತಹ ನಾಗಮಂಗಲ ತಾಲೂಕು ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘ ಸ್ವಯಂ ಘೋಷಿತ ರಾಜ್ಯಾಧ್ಯಕ್ಷರೆಂದು ವಿರೋಧಿಗಳು ಹೇಳುತ್ತಿರುವ ರಾಜ್ಯಾಧ್ಯಕ್ಷರಾದಂಥ ಕೃಷ್ಣಪ್ಪನವರ ವಿರುದ್ಧ ಸೆಟೆದು ನಿಂತಿದ್ವು. ಈಗ ಪರ್ಯಾಯ ಸಂಘಟನೆಯನ್ನು ಸ್ಥಾಪಿಸುವುದರೊಂದಿಗೆ ಸ್ಥಳೀಯ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಅಯ್ಯಪ್ಪ, ಇದೇನ್ರಿ ಹಣ ಬರ ಇದು. ಮೊದಲೇ ಈ ಪಡಿತರ ವಿಚಾರದಲ್ಲಿ ಕಲಬೆರಕೆ ಅಕ್ಕಿ ದಾನ ಎಲ್ಲ ಕೊಡುವಂಥ ಪ್ರಕ್ರಿಯೆ ನಡೀತಾಯಿತ್ತು. ಕೃಷ್ಣಪ್ಪ ಅಂತೂ ಅವಾಗಿಂದು ಬಿಳಿ ಶರ್ಟು, ಬಿಳಿ ಪಂಚೆ, ಬಿಳಿ ಶರ್ಟ್ ಹಾಕೊಂಡು, ವೈಟ್ ವೈಟ್ ಹಾಕೊಂಡು ನಾನೇ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಅಂತ ನಾನು ಒಂದು 10-15 ದಿವಸದಿಂದ 15 ವರ್ಷದಿಂದ ನೋಡಿದ್ದೀನಿ. ಅವರೇ ಫ್ರೆಶ್ ಆಗಿ ಬಂದ್ಬಿಡೋರು ಪಾಪ ಚೇಪಪ್ಪ. ನಾವು ಅಂದ್ಕೊಂಡಿದ್ವಿ ಇವರು ರಾಜ್ಯಾಧ್ಯಕ್ಷರು ಇರಬೇಕು ಅಂತೇಳಿ. ಆದರೆ ಈಗ ಆ ಅಧ್ಯಕ್ಷ ಸ್ಥಾನದ ಮೇಲೆ ಅನುಮಾನ ಸೃಷ್ಟಿಯಾಗದೆ. ಈಗ ನೋಡಿ, ಎರಡು ಬಣ, ದಲಿತ ಸಂಘರ್ಷ ಸಮಿತಿ ಎರಡು ಬಣ, ಒಕ್ಕಲಿಗರ ಸಂಘ ಎರಡು ಬಣ, ಇನ್ನೊಂದು ಎರಡು ಬಣ ಆದಂಗೆ ಅಕ್ಕಿ ಬೆಲೆ ನ್ಯಾಯಬೆಲೆ ಅಂಗಡಿ ಅದು ಎರಡು ಬಣ ಆಗೋಯ್ತು ತೆಗಿ ಹೋಗೆ ತೆಗಿ. ಈಗ ಕೃಷ್ಣಪ್ಪನ ಸೈಡ್ಗೆ ಹಾಕ್ಬಿಟ್ಟು ಪರ್ಯಾಯ ಸಂಘಟನೆಯನ್ನು ಸ್ಥಾಪಿಸ್ಕೊಂಡಿದ್ದಾರಂತೆ. ಇವ್ರೇನಾದರೂ ನ್ಯಾಯಬೆಲೆ ಅಂಗಡಿಲ್ಲ ನ್ಯಾಯವಾಗಿ ನಡೆಸಾರೋ ಅಂತೂ ನೀವು ಸ್ಪಷ್ಟನೆ ಕೊಟ್ಟಿದ್ರಿ ಸಾಕಷ್ಟು ಬಾರಿ. ಅಂತೂ ಪರ್ಯಾಯ ನ್ಯಾಯಬೆಲೆ ಅಂಗಡಿ ಬಂದಿದೆ, ಅವರಾದರೂ ಒಳ್ಳೆ ಕೆಲಸ ಮಾಡಲಿ ಅನ್ನೋದು ನಮ್ಮ ಆಶಯ ಕೂಡ.
ಅಂಗಡಿ ಮಾಲೀಕರಿಗೆ ಟಿಎಪಿಸಿಎಂಎಸ್ನಿಂದ ಪಡಿತರವನ್ನು ಕಡಿಮೆ ಸರಬರಾಜು ಮಾಡುತ್ತಿದ್ದಾರೆಂದು ಕೃಷ್ಣಪ್ಪರವರ ಆರೋಪ ರಾಜಕೀಯಕ್ಕೆ ತಿರುಗಿ ಕಳೆದ ಭಾನುವಾರ ತೋಟವೊಂದರಲ್ಲಿ 95 ಮಾಲೀಕರಲ್ಲಿ 70ಕ್ಕೂ ಹೆಚ್ಚು ನ್ಯಾಯಬೆಲೆ ಅಂಗಡಿಯವರು ಹಾಜರಿ ಪುಸ್ತಕಕ್ಕೆ ಸಹಿ ಹಾಕಿ ಸಭೆ ಹಾಜರಾಗಿರುವುದು ಕೃಷ್ಣಪ್ಪನವರ ನಿದ್ದೆಗೆಡಿಸಿದೆ. ಅಂದಿನ ಸಭೆಯಲ್ಲಿ ಸಂಸ್ಥೆಯಿಂದ ಕಡಿಮೆ ಸರಬರಾಜು ಮಾಡುತ್ತಿರುವ ಬಗ್ಗೆ ಹಲವಾರು ಮಾಲೀಕರು ನೇರವಾಗಿಯೇ ಟಿಎಪಿಸಿಎಂಎಸ್ ಆಡಳಿತ ಮಂಡಳಿಯನ್ನು ದೂರಿದರು.
ಇದು ಸರಿ ಬರಕಿಲ್ಲ. ಯಾರೋ ಹೇಳ್ತಾರೆ ಅದು ವಿಚಾರ ಬೇಡ. ಈಗ ನ್ಯಾಯಬೆಲೆ ಅಂಗಡಿಯವ್ರಿಗೆ ಅವ್ರು 1 ಕ್ವಿಂಟಲ್ ಬಂತು, 2 ಕ್ವಿಂಟಲ್ ಕಮ್ಮಿ ಬಂತು ಅಂದಾಗ ನಾವು ಜವಾಬ್ದಾರಿ ಆಗ್ಬೇಕಾಯ್ತದೆ, ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಅವ್ರಿಗೂ ಈಗ ನ್ಯಾಯಬೆಲೆ ಅಂಗಡಿಗಳು ನಡೆಸ್ಬೇಕಾದ್ರೆ ಕಷ್ಟ ಇರ್ತದೆ ಅಂತ ಹೇಳಿ ನಾನು ಅಲ್ಲಿ ಕರ್ಸಿ ಅವ್ರನ್ನ ವಾರ್ನ್ ಮಾಡಿದ್ದೀನಿ. ನಿಮ್ಮ ಸಮಸ್ಯೆಗೆ ಯಾವತ್ತಿದ್ರು ನಾನು ಸ್ಪಂದಿಸ್ತೀನಿ, ನಿಮ್ದೇನೇ ಕುಂದು ಕೊರತೆ ಇದ್ರೆ ನನಗೂ ನನ್ನ ಗಮನಕ್ಕೂ ತಮ್ಮನಿ, ನಾವು ನಮ್ಮ ಸಂಘದವರೆಲ್ಲ ಸೇರ್ಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಇಲ್ಲಿ.
ಕಾಂಗ್ರೆಸ್ ಪಕ್ಷದ ನಾಯಕ ತಿಮ್ಮರಾಯಿಗೌಡ ಮಾತನಾಡಿ, ಈ ಆರೋಪವನ್ನು ಸರಿ ಮಾಡಿಕೊಳ್ಳದಿದ್ದಲ್ಲಿ ಮಾಜಿ ಶಾಸಕ ಮಾದಪ್ಪ ಗೌಡರಿಂದ ಸ್ಥಾಪಿತವಾದ ಸಂಸ್ಥೆಗೆ ಅವಮಾನ ಎಂದು ಕರೆದಿದ್ದು, ಇರುಸು ಮುರುಸುಂಟಾಗಿ ಕಾಂಗ್ರೆಸ್ ನಾಯಕರಿಗೆ ಸಭೆ ಹಳಿ ತಪ್ಪುತ್ತಿರುವುದರ ಬಗ್ಗೆ ಅರಿವಾಯಿತು. ವಾಸು, ವೆಂಕಟರಾಮು, ನಾಗರಾಜು, ತಿಮ್ಮಪ್ಪ ಮುಂತಾದ ಹಲವಾರು ನ್ಯಾಯಬೆಲೆ ಅಂಗಡಿಯ ಮಾಲೀಕರು ಟಿಎಪಿಸಿಎಂಎಸ್ ಸಂಸ್ಥೆಯ ಬಗ್ಗೆ ಆರೋಪಗಳ ಪಟ್ಟಿಯನ್ನೇ ಸುರಿದರು. ಇರುಸು ಮುರುಸುಗೊಂಡ ಸಂಸ್ಥೆಯ ಅಧ್ಯಕ್ಷ ತಿಮ್ಮಪ್ಪ ಈಗಾಗಲೇ ಗೋದಾಮು ಪಾಲಕರನ್ನು ಕರೆಸಿ ಎಚ್ಚರಿಕೆ ನೀಡಿದ್ದು, ಮುಂದೆ ಹಾಗಾಗದಂತೆ ಎಚ್ಚರ ವಹಿಸುತ್ತೇನೆ, ನಿಮಗೆ ತೊಂದರೆ ಏನಿದ್ದರೂ ಆಡಳಿತ ಮಂಡಳಿಯ ಗಮನಕ್ಕೆ ತನ್ನಿ, ಬೀದಿಯಲ್ಲಿ ನಿಂತು ಮಾತನಾಡುವುದು ಬೇಡ, ಮಾಲೀಕರ ಸಂಘವೇ ನೋಂದಣಿಯಾಗದಿರುವುದರ ಬಗ್ಗೆ, ವಸೂಲಿ ಮಾಡಿರುವ ಹಣದ ಬಗ್ಗೆ ಯಾವುದೇ ಲೆಕ್ಕಪತ್ರಗಳು ನಿಮಗೆ ನೀಡಿಲ್ಲ, ಹಾಗಾಗಿ ನಿಮ್ಮ ಸುರಕ್ಷತೆಗಾಗಿ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘವನ್ನು ಸ್ಥಾಪಿಸಿಕೊಳ್ಳಿ ಎನ್ನುತ್ತಿದ್ದಂತೆ ಸಭೆಯ ಒಕ್ಕೊರಲಿನಿಂದ ಒಪ್ಪಿಗೆ ಸೂಚಿಸಿದ್ದು, ತರಾತುರಿಯಲ್ಲಿ ಹಂಗಾಮಿ ಅಧ್ಯಕ್ಷರಾಗಿ ಮರಿಸ್ವಾಮಿ ಮತ್ತು 5 ಹೋಬಳಿಯ ಕಾರ್ಯಕಾರಿ ಮಂಡಳಿಯನ್ನು ರಚಿಸಲಾಯಿತು.
ಅದರಲ್ಲಿ ಈಗ ನಮ್ಮ ಸ್ನೇಹಿತರು ಹೇಳಿದಂಗೆ ಕೆಲವು ಸಾರಿ ಕೆಲವು ಹಂತದಲ್ಲಿ ಇದು ನಡೀತಾ ಇದೆ. ಏನು ಬಹಳ ದೂರದಿಂದ ಬರೋರು ತೂಕನ ಸರಿಯಾಗಿ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇಲ್ಲ. ಅವತ್ತು 2 ದಿನ ಬರಬೇಕಾಗುತ್ತೆ, 3-3 ಬಸ್ ಹತ್ಬೇಕಾಗುತ್ತೆ.
ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ರಮೇಶ್, ರಾಮೇಗೌಡ, ರಘು, ವರದರಾಜು ಮುಂತಾದ 80ಕ್ಕೂ ಹೆಚ್ಚು ಮಂದಿ ಸೇರಿದ್ದರು. ಕೊನೆಗೂ ತಾಲೂಕು ಪಡಿತರ ವಿತರಕರ ಸಂಘ ಇಬ್ಬಾಗವಾಯಿತು.
ಹಲಗೂರಿನ SBI ನೂತನ ATMನ ಉದ್ಘಾಟನಾ ಕಾರ್ಯಕ್ರಮ ಗ್ರಾಮದ ಶಾಖೆಯ ಆವರಣದಲ್ಲಿ ಜರುಗಿತು.
ಮಂಡ್ಯದ SBI ಪ್ರಾದೇಶಿಕ ವ್ಯವಸ್ಥಾಪಕರಾದ ಸಂಧ್ಯಾ ಟೇಪ್ ಕತ್ತರಿಸುವ ಮೂಲಕ ATM ಲೋಕಾರ್ಪಣೆಗೊಳಿಸಿದರು.
ನಂತರ ಮಾತನಾಡಿದ ಅವರು, ಹಲಗೂರು ಶಾಖೆಯು ಉತ್ತಮ ವ್ಯವಹಾರ ನಡೆಸುತ್ತಿದ್ದು ಒಳ್ಳೆಯ ಹೆಸರನ್ನು ಪಡೆದಿದೆ. ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಎಟಿಎಂ ಮತ್ತು ರೀಸೈಕ್ಲರ್ ಮಿಷನ್ ಅನ್ನು ಲೋಕಾರ್ಪಣೆಗೊಳಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಇವತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪರವಾಗಿ ತುಂಬ ಹೃತ್ಪೂರ್ವಕ ಧನ್ಯವಾದಗಳು ಎಲ್ಲ ಕಸ್ಟಮರ್ಸ್ ಇಲ್ಲಿ ಬಂದಿರೋರಿಗೆ. ನಮ್ಮ ATM ಮತ್ತು ರೀಸೈಕ್ಲರ್ ಮಷೀನ್ನ ಇನಾಗ್ರೇಟ್ ಮಾಡ್ತಾ ಇದ್ದೀವಿ. ನೀವೆಲ್ಲ ಬ್ರಾಂಚನ್ನ ದೊಡ್ಡ ರೀತಿಲಿ ಸಪೋರ್ಟ್ ಮಾಡಿರೋದ್ರಿಂದ ಇದು ಆಗಿದೆ. ಇದೇ ಥರ ಮುಂದಕ್ಕೂ ಸಪೋರ್ಟ್ ಮಾಡ್ಕೊಂಡು ಹೋಗಿ. ನಮ್ಮ ಕಡೆಯಿಂದ ಏನಾಗಬೇಕಾಗಿದೆ ಬ್ರಾಂಚ್ಗೆ ಹೇಳಿದರೆ ಅದನ್ನು we will take care. ಮುಂದಕ್ಕೂ ಚೆನ್ನಾಗಿ ಸಪೋರ್ಟ್ ಮಾಡಿ ಇದನ್ನು ಬ್ರಾಂಚನ್ನ ಮುಂದೆ ತರಬೇಕು ನೀವೆಲ್ಲ ಸೇರಿ ಅನ್ನೋದು ನಮ್ಮ ಕೋರಿಕೆ. Thank you.
Halagur ಶಾಖೆಯ ಮ್ಯಾನೇಜರ್ ರಾಘವೇಂದ್ರ ಮಾತನಾಡಿ, ನಮ್ಮ ಶಾಖೆ ಪ್ರಾರಂಭವಾಗಿ ಸುಮಾರು ವರ್ಷಗಳಾಗಿದ್ದರೂ ಬ್ಯಾಂಕಿನ ಒಳಗೆ ಎಟಿಎಂ ವ್ಯವಸ್ಥೆ ಮಾಡಲಾಗಿತ್ತು. ಇದರಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಯನ್ನು ಮನಗಂಡು ಬ್ಯಾಂಕಿನ ಹೊರಭಾಗ ಅದನ್ನು ನಿರ್ಮಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ದೇವೇಗೌಡ, ಗಿರಿಜಾ, ಸಂತೋಷ್, ಹೊನ್ನೇಗೌಡ, ಮೋಹನ್, ಶ್ರೀನಿವಾಸ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆ ಹೋಬಳಿಯ ಗುಳಕಾಯಿ ಹೊಸಹಳ್ಳಿ ಗ್ರಾಮದ ತಿರುಮಲ ದೇವಾಲಯದಲ್ಲಿ 48 ದಿನಗಳ ಮಂಡಲ ಪೂಜೆ ಕೋವಿಡ್ ನಿಯಮದಂತೆ ಸರಳವಾಗಿ ನಡೆಯಿತು.
ಮೇ ತಿಂಗಳಲ್ಲಿ ಗ್ರಾಮದ ಭಕ್ತಾದಿಗಳು ತಿರುಮಲ ಕೃಷ್ಣದೇವರು, ಕಂಬದ ನರಸಿಂಹಸ್ವಾಮಿ ದೇವರುಗಳನ್ನು ಪ್ರತಿಷ್ಠಾಪಿಸಿದ್ದು, 48 ದಿನಗಳ ಮಂಡಲ ಪೂಜೆ ಪ್ರಯುಕ್ತ ಇಂದು ಗಣಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಹೋಮಗಳನ್ನು ಸಕಲ ವೇದಘೋಷಗಳೊಂದಿಗೆ ನೆರವೇರಿಸಲಾಯಿತು. ಗ್ರಾಮದ ಮುಖಂಡರಾದ ತಿರುಮಲೇಗೌಡ, ಯಶವಂತ್, ಹರೀಶ್, ವಾಸುದೇವ್, ಜಯರಾಮೇಗೌಡ, ದೇವರಾಜು, ಅರ್ಚಕರಾದ ಮಂಜುನಾಥ್, ನಾರಾಯಣ, ಚನ್ನಕೇಶವ ಮುಂತಾದವರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೇವರ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅದಮಗೆರೆ ಗ್ರಾಮದಲ್ಲಿರುವ ಸರ್ಕಾರಿ ಗ್ರಾಮ ಠಾಣೆಯ ಸುಮಾರು 2.5 ಎಕರೆ ಜಮೀನಿನಲ್ಲಿ ಗ್ರಾಮದ ಕೆಲವರು ಅತಿಕ್ರಮಿಸಿ ಕೊಟ್ಟಿಗೆ ಶೆಡ್ಗಳನ್ನು ನಿರ್ಮಿಸುತ್ತಿರುವುದು ಬೆಳಕಿಗೆ ಬಂದಿದೆ.
ಗ್ರಾಮದ ಕೆಲವರು ಜಮೀನನ್ನು ಆಕ್ರಮಿಸಿ ಕೊಟ್ಟಿಗೆ, ಶೆಡ್ ಮುಂತಾದವುಗಳನ್ನು ಕಟ್ಟಿಕೊಳ್ಳುತ್ತಿರುವುದು ಕಂಡುಬರುತ್ತಿದೆ. ಕಳೆದ ಭಾನುವಾರ ಗ್ರಾಮ ಠಾಣೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಘರ್ಷಣೆ ನಡೆದು ಸ್ಥಳ ವೀಕ್ಷಿಸುವ ಸಲುವಾಗಿ ಪ್ರಾಧಿಕಾರದ ಅಧಿಕಾರಿ, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಕುಮಾರ್ ಅದಮಗೆರೆ ಗ್ರಾಮಕ್ಕೆ ಭೇಟಿ ನೀಡಿದಂತಹ ಸಮಯದಲ್ಲಿ ಸ್ಥಳವನ್ನು ಕೆಲವರು ಅತಿಕ್ರಮವಾಗಿ ಪ್ರವೇಶ ಮಾಡಿ ಶೆಡ್ ನಿರ್ಮಾಣವಾಗಿರುವುದು ಮತ್ತು ಗ್ರಾಮ ಠಾಣೆಯ ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಲು ಅತಿಕ್ರಮಣಕಾರರು ಅಡ್ಡಪಡಿಸುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪ ಮಾಡಿದರು. ಇದನ್ನೆಲ್ಲ ಮನಗಂಡ ಸತೀಶ್ ಕುಮಾರ್ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ದೇವರ ಮಲ್ಲನಾಯಕನಹಳ್ಳಿ ಪಂಚಾಯಿತಿ ಸದಸ್ಯರು ಸಭೆ ಕರೆದು ಶುಕ್ರವಾರ ಪೊಲೀಸ್ ಬಂದೋಬಸ್ತ್ನಲ್ಲಿ ಈ 2.5 ಎಕರೆ ಜಮೀನಿನಲ್ಲಿರುವ ಅನಧಿಕೃತ ಶೆಡ್ ಕೊಟ್ಟಿಗೆಯನ್ನು ತೆರವುಗೊಳಿಸಬೇಕು ಎಂದು ತಿಳಿಸಿದರು.
ಸರ್ಕಾರ ಪರಿಹಾರ ನೀಡುತ್ತಿರುವ ಸಮಯದಲ್ಲಿ ನಾಯಿಕೊಡೆಗಳಂತೆ ತಲೆ ಎತ್ತುತ್ತಿರುವ ನಕಲಿ ಕಾರ್ಮಿಕ ಸಂಘಟನೆಗಳ ಬಗ್ಗೆ ಎಚ್ಚರದಿಂದಿರಬೇಕೆಂದು ತಾಲೂಕು ಕಾರ್ಮಿಕ ಅಧಿಕಾರಿ ಮಹೇಶ್ ನಾಗಮಂಗಲದಲ್ಲಿ ಕಿವಿ ಮಾತಾಡಿದ್ದಾರೆ.
ಮಹಿಳಾ ಕಾರ್ಮಿಕ ಸಂಘವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ 2020ರ ಮಾರ್ಚ್ ತಿಂಗಳಿನಿಂದ ಕೊರೋನಾ ವೈರಸ್ನಿಂದಾಗಿ ಗಾರೆ ಕೆಲಸ, ಎಲೆಕ್ಟ್ರಿಕ್, ಸುಣ್ಣ ಬಣ್ಣ ಮಾಡುವವರು ಸೇರಿದಂತೆ ವಿವಿಧ ಕಾರ್ಮಿಕ ವಲಯಗಳಲ್ಲಿ ಗುರುತಿಸಿಕೊಂಡವರು ತೀವ್ರ ತೊಂದರೆಗೊಳಗಾಗಿದ್ದು, ಸರ್ಕಾರ ಪರಿಹಾರಾರ್ಥವಾಗಿ ಫಲಾನುಭವಿಗಳನ್ನು ಗುರುತಿಸಿ ಆರ್ಥಿಕ ನೆರವನ್ನು ನೀಡುತ್ತಿದೆ. ಈ ಸೌಲಭ್ಯವನ್ನು ಪಡೆಯಲು ಕೆಲವು ನಕಲಿ ಸಂಘಟನೆಗಳು ಗುರುತಿನ ಪತ್ರಗಳನ್ನು ನೀಡುತ್ತಿವೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಎಂದರು. ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ವೆಂಕಟಸುಬ್ಬಯ್ಯ, ಹಲವಾರು ವರ್ಷಗಳಿಂದ ಅಸಂಘಟಿತರಾಗಿರುವ ಕಾರ್ಮಿಕರನ್ನು ಸರ್ಕಾರ ವಿವಿಧ ವಲಯಗಳಲ್ಲಿ ಗುರುತಿಸಿ ಸಂಘಟಿಸಬೇಕಿದೆ ಎಂದರು.
ಈಗೇನು ನೀವು ಮಹಿಳಾ ಸಂಘ ಮಾಡಿದ್ದೀರಾ, ನಿಮ್ಮಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಕಿತ್ತಾಡ್ದಂಗೆ, ಸಂಘನ ಬೇರ್ಪಡು ಮಾಡ್ದಂಗೆ, ಅದಕ್ಕೆ ನೀವು ಏನು ಬೈಲ ಮಾಡ್ಕೊಂಡಿದ್ದೀರಾ ನಮ್ಮ ಇಲಾಖೆಯಲ್ಲಿ, ಆ ಬೈಲದ ಪ್ರಕಾರ ನೀವು ಕಾರ್ಯನಿರ್ವಹಿಸ್ಕೊಂಡು ಹೋಗಬೇಕು. ಮತ್ತು ಇಲ್ಲಿ ಕೆಲವು ಕಾರ್ಮಿಕರು ಬೋಗಸ್ ಕಾರ್ಡುಗಳು ಆಗುತ್ತೆ, ಸಾಕಷ್ಟು ಆಗುತ್ತೆ. ಈಗಾಗಲೇ 5ನೇ ತಾರೀಕಿಂದ ಎಷ್ಟಾಗಲೇ ಗೊತ್ತಿರಬೇಕು, 5ನೇ ತಾರೀಕಿಂದಲೇ ರದ್ದು ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ನರಸಿಂಹಮೂರ್ತಿ, ಶಿವರಾಜು, ಮಮತಾ, ಪವಿತ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಸಾರ್ವಜನಿಕ ಸುರಕ್ಷತಾ ಸಭೆ, ಬ್ಯಾಂಕ್ ಅಧಿಕಾರಿಗಳೊಂದಿಗೆ ಸಂವಾದ, ಸೈಬರ್ ಕ್ರೈಂ ಬಗ್ಗೆ ಎಚ್ಚರಿಕೆ ವಹಿಸಲು ಕರೆ. ನಿರ್ಮಲಾನಂದನಾಥ ಸ್ವಾಮೀಜಿಗಳ 53ನೇ ವರ್ಷದ ಹುಟ್ಟುಹಬ್ಬ ಆಚರಣೆ, ಗಿಡ ನೆಡುವ ಮೂಲಕ ಅರ್ಥಪೂರ್ಣ ಕಾರ್ಯಕ್ರಮ, ರಾಜ್ಯ ಒಕ್ಕಲಿಗರ ಸಂಘ ಆಯೋಜನೆ. ಕಲ್ಲು ಗಣಿಗಾರಿಕೆಯಿಂದ ಕೆಆರ್ಎಸ್ಗೆ ಅಪಾಯ, ಅಣೆಕಟ್ಟೆಯ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ನಿಷೇಧಿಸಲು ಆಗ್ರಹ. ಶ್ರೀರಂಗಪಟ್ಟಣದಲ್ಲಿ ರೈತ ಸಂಘ ಪ್ರತಿಭಟನೆ. ಹೇಮಾವತಿ ಎಡದಂಡೆ ನಾಲೆಯ ಆಧುನೀಕರಣ ಕಳಪೆ, ಸ್ಥಳೀಯ ರೈತರಿಂದ ತೀವ್ರ ಆಕ್ರೋಶ, ಕಾಮಗಾರಿ ಸ್ಥಗಿತಗೊಳಿಸಿದ ಅಧಿಕಾರಿಗಳು. ಗೋಹತ್ಯೆ ನಿಯಂತ್ರಣ ವಿಧೇಯಕ ಜಾರಿಗೆ ಆಗ್ರಹ. ಮಂಡ್ಯದಲ್ಲಿ ವಿಶ್ವ ಹಿಂದೂ ಪರಿಷತ್ನಿಂದ ಎಸ್ಪಿಗೆ ಮನವಿ, ಆರೋಪಿಗಳ ಬಂಧನಕ್ಕೆ ಒತ್ತಾಯ. ಇದಿಷ್ಟು ಇವತ್ತಿನ ಸುದ್ದಿಗಳು. ಪ್ರಿಯ ವೀಕ್ಷಕರೇ, ಎಂದಿನಂತೆ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ಳಿ, ಸ್ಯಾನಿಟೈಸರ್ನ ಬಳಸಿ, ಕೋವಿಡ್ ಹೋಗಿದೆ ಅಂತೇಳಿ ಮರಿಬೇಡಿ. ಯಾಕಂತಂದರೆ ಕೋವಿಡ್ನ ಆ ಒಂದು ವಾಸನೆ ಇನ್ನೂ ಕೂಡ ಹೋಗಿಲ್ಲ. ಸಾಮಾಜಿಕ ಅಂತರವನ್ನು ಜನ ಕಾಪಾಡ್ಕೊಳ್ತಾ ಇಲ್ಲ. ಜಾತ್ರೆ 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 ಥರ ಜನ ಓಡಾಡ್ತಿದ್ದಾರೆ. ವಿವಿ ರಸ್ತೆ ನಾವು ನೋಡ್ತೀವಲ್ಲ ಮಂಡ್ಯದಲ್ಲಿ, ಇದು ಸಾಮಾನ್ಯವಾಗಿದೆ. ಮೂರನೇ ಅಲೆಯ ಎಚ್ಚರಿಕೆ ಕೂಡ ನಮ್ಮ ಮುಂದೆ ಇದೆ. ಇಂಥ ಸಂದರ್ಭದಲ್ಲಿ ಸಾಮಾಜಿಕ ಅಂತರ ಮತ್ತು ಕಾಳಜಿ ಪ್ರತಿಯೊಬ್ಬರ ಧ್ಯೇಯ ಆಗಬೇಕು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. Swarna TV, ಇದು ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.